ವೀಕ್ಷಕರೇ ನಮಸ್ಕಾರ. ಜೀವನದಲ್ಲಿ ನೀವು ಪ್ರತಿದಿನ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕು ಅಂದ್ರೆ ನಮ್ಮ JEEth media network YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತುಂಬಾ ಮಹತ್ವವಾದ ವಿಷಯವೊಂದನ್ನ ಹೇಳ್ತೀನಿ. ಆ ಮಹತ್ವವಾದ ವಿಷಯ ಕೇಳಿದ್ರೆ ಮತ್ತೆ ಅದನ್ನ ನಿಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಚಮತ್ಕಾರಿ ಬದಲಾವಣೆ ಕಾಣಿಸುತ್ತೆ. ಆದ್ರೆ ವಿಡಿಯೋನ ಸ್ಕಿಪ್ ಮಾತ್ರ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಹಲವಾರು ಜನ ವೀಕ್ಷಕರು, ಅದರಲ್ಲೂ ನಮ್ಮ ಮಹಿಳಾ ವೀಕ್ಷಕರು ನಮಗೆ ಒಂದು ರಿಕ್ವೆಸ್ಟ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಗುರುಗಳೇ, Dimple ಕೆನ್ನೆ ಅಂದ್ರೆ ಗುಳಿ ಕೆನ್ನೆಯ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ನಿಮ್ಮ ವಿನಂತಿಯನ್ನ ಸ್ವೀಕಾರ ಮಾಡ್ತಾ ನಾವು ಗುಳಿ ಕೆನ್ನೆ ಬಗ್ಗೆ ವಿಡಿಯೋನ ಮಾಡಿದ್ದೀವಿ. ಸೊ ಅದನ್ನ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನೀವು Dimple ಕ್ವೀನಾ? <laughs> ಅಂದ್ರೆ ನಿಮ್ಮ ಕೆನ್ನೆಯ ಮೇಲೆ Dimple ಅಂದ್ರೆ ಗುಳಿ ಬೀಳುತ್ತಾ? ಹುಡುಗ ಆಗಿರ್ಲಿ ಅಥವಾ ಹುಡುಗಿ ಆಗಿರ್ಲಿ, ನಿಮ್ಮ ಕೆನ್ನೆ ಮೇಲೆ ಗುಳಿ ಬೀಳ್ತಾ ಇದ್ರೆ ನಿಮ್ಮನ್ನ ಈ ಅದೃಷ್ಟ ಹುಡುಕೊಂಡ್ ಬರುತ್ತೆ. ನಿಮಗೆ ಜೀವನದಲ್ಲಿ ಯಾವ ಭೋಗಭಾಗ್ಯಗಳು ದೊರೆಯುತ್ತೆ ಅನ್ನೋ ರಹಸ್ಯದ ವಿಷಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನ್ ನಿಮಗೆ ತಿಳಿಸ್ತೀನಿ. ಆದ್ರೆ ಅದಕ್ಕಿಂತಲೂ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ JEEth media network YouTube ಚಾನಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಬಿಡಿ, ಆಮೇಲೆ ನೀವು ಮರ್ತು ಬಿಡ್ತೀರಾ. ಹಾಗೆಯೇ ಈ ವಿಡಿಯೋ ಕೆಳಗೆ ಜೈ ಗಣೇಶ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವಿಘ್ನ ವಿನಾಶಕನ ಆಶೀರ್ವಾದ ನಮ್ಮ ಮೇಲಿದ್ರೆ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗತ್ತೆ. ನಮ್ಮ ದೇಹದ ರಚನೆಯಲ್ಲಿ ಕೆಲವಷ್ಟು ಸಂಗತಿಗಳು ತುಂಬಾ ವಿರಳವಾಗಿ ನೋಡೋದಕ್ಕೆ ಸಿಗತ್ತೆ ಅಂತ ಸಮುದ್ರಶಾಸ್ತ್ರದಲ್ಲಿ ಹೇಳಲಾಗಿದೆ. ಉದಾಹರಣೆಗೆ ಮುಂಗುರುಳು, ಗುಳಿಕೆನ್ನೆ, ಮುಖದ ಮೇಲಿರೋ ಕಪ್ಪು ಚುಕ್ಕೆ ಇತ್ಯಾದಿ. ಇವುಗಳು ನಮ್ಮ ಮುಖದ ಸೌಂದರ್ಯವನ್ನ ಇನ್ನಷ್ಟು ಹೆಚ್ಚು ಮಾಡುತ್ತವೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಮುಖದ ಮೇಲೆ ಬೀಳುವ ಗುಳಿಕೆನ್ನೆಯ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಅಂದದ ಹಾಗೂ ಲಕ್ಷಣವಾಗಿರುವ ಮುಖ ಯಾರಿಗ್ ತಾನೇ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ಗುಳಿಕೆನ್ನೆ ಇದ್ರಂತೂ ಅಂಥವರ ಸೌಂದರ್ಯಕ್ಕೆ ವಜ್ರದ ಕಿರೀಟನೇ ತೊಡಸ್ದಂತೆ. ಗುಳಿಕೆನ್ನೆ ಇರೋರ ಮುಖವನ್ನ ಮತ್ತೆ ಮತ್ತೆ ನೋಡ್ಬೇಕು ಅಂತ ಅನ್ಸುತ್ತೆ. ಗುಳಿಕೆನ್ನೆ ಇರೋರು ತುಂಬಾ ವಿಶೇಷವಾಗಿ ಕಾಣಿಸ್ತಾರೆ. ಅದರಲ್ಲೂ ಗುಳಿಕೆನ್ನೆ ಇರುವ ಹುಡುಗಿರಂತೂ ಆಕರ್ಷಕವಾಗಿ ಕಾಣಿಸ್ತಾರೆ. ಇವರ ಸೌಂದರ್ಯ ಸೂಜಿಗಲ್ಲಿನಂತೆ ಜನರ ಗಮನ ಸೆಳೆಯುತ್ತೆ. ಶಾಸ್ತ್ರಗಳ ಪುರಾಣಗಳ ಪ್ರಕಾರ ಈ ಡಿಂಪಲ್ನ ಮಹತ್ವ ಗೊತ್ತಾದ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ.
ಹೌದು ವೀಕ್ಷಕರೇ, ವಿಷ್ಣು ಪುರಾಣದ ಪ್ರಕಾರ ಯಾವ ಹುಡುಗಿಯು ನಕ್ಕಾಗ ಅವಳ ಕೆನ್ನೆಯ ಮೇಲೆ Dimple ಬೀಳುತ್ತದೋ ಅವರ ಮುಂದಿನ ಜೀವನ ತುಂಬಾ ಚೆನ್ನಾಗಿರುತ್ತೆ ಎನ್ನುವ ಉಲ್ಲೇಖ ಪುರಾಣಗಳಲ್ಲಿದೆ. ಗುಳಿಕೆನ್ನೆಯ ಇನ್ನೊಂದು ವಿಶೇಷ ಏನು ಅಂದ್ರೆ, ನಮ್ಮ ದೇಹ ರಚನೆಯು ನಮ್ಮ ಜಾತಕ ಹಾಗೂ ಅದರ ಮೇಲೆ ಪ್ರಭಾವ ಬೀರುವ ಗ್ರಹಗಳ ಮೇಲೆ ಅವಲಂಬಿತವಾಗಿರುತ್ತೆ. ಈ ಗುಳಿಕೆನ್ನೆ ಯಾವ ಜಾತಕದ ಜನರಲ್ಲಿ ಮತ್ತು ಹೇಗೆ ಬೀಳುತ್ತೆ ಅಂತ ನೋಡೋದಾದ್ರೆ, ಈ ಗುಳಿಕೆನ್ನೆಗೆ ಸಂಬಂಧ ಹಾಗೂ ಈ ಗುಳಿಕೆನ್ನೆ ಯಾವ ಗ್ರಹದ ಪ್ರಭಾವದಿಂದ ಬೀಳುತ್ತೆ ಮತ್ತು ಅದರ ವಿಶೇಷಗಳೇನು ಅಂತ ನೋಡೋದಾದ್ರೆ, ಇದರ ಸಂಬಂಧ ನೇರವಾಗಿ ಶುಕ್ರಗ್ರಹದ ಜೊತೆ ಇದೆ. ಬಹುಶಃ ಈ ವಿಷಯ ನಿಮಗೆ ವಿಚಿತ್ರ ಅನ್ನಿಸಬಹುದು. ಆದ್ರೆ ನಮ್ಮ ಶಾಸ್ತ್ರಗಳ ಪ್ರಕಾರ ನಮ್ಮ ಜೀವನದಲ್ಲಿ ಬರೋ ಎಲ್ಲಾ ಸುಖ ದುಃಖಗಳಿಗೆ ಈ ಗ್ರಹಗಳ ಪ್ರಭಾವದ ಮೇಲೆ ಅವಲಂಬಿತವಾಗಿರುತ್ತೆ. ಇದನ್ನೇ ನಾವು ಗ್ರಹಚಾರ ಅಂತ ಕರಿತೀವಿ. ನಮ್ಮ ಜನ್ಮರಾಶಿಯಲ್ಲಿ ಶುಕ್ರನ ಸಂಬಂಧ ಯಾವುದೇ ಲಗ್ನದ ಜೊತೆ ಗಟ್ಟಿಯಾಗಿದ್ರೆ ಅಂಥವರಲ್ಲಿ ಗುಳಿಕೆನ್ನೆ ಖಂಡಿತವಾಗಿ ಬೀಳುತ್ತೆ ಅಂತ ಹೇಳಲಾಗತ್ತೆ. ಹೀಗಾಗಿ ನಮ್ಮ ಜಾತಕದಲ್ಲಿರುವ ಶುಕ್ರನ ಪ್ರಭಾವವೇ ನಮಗೆ ಗುಳಿಕೆನ್ನೆ ಬರೋದಕ್ಕೆ ಪ್ರಮುಖ ಕಾರಣ. ಅದಕ್ಕೆ ಶುಕ್ರನ ಪ್ರಭಾವದಿಂದ ಬರುವ ಈ Dimple ಜನರಲ್ಲಿ ಶುಕ್ರದೆಸೆಯನ್ನ ತಂದುಕೊಡುತ್ತೆ ಅಂತಾನೂ ಹೇಳಲಾಗಿದೆ. ಇದರ ಪ್ರಯೋಜನದ ಬಗ್ಗೆ ಹೇಳೋದಾದ್ರೆ, ಮೊದಲನೇದಾಗಿ ಗುಳಿಕೆನ್ನೆ ಇರೋ ಹುಡುಗ ಹುಡುಗಿರಲ್ಲಿ ಪ್ರತಿಶತ ಎಂಬತ್ತರಷ್ಟು ಫಲಗಳು ಒಂದೇ ತರನಾಗಿರುತ್ತೆ. ಗುಳಿಕೆನ್ನೆ ಇರೋ ಹುಡುಗಿಯರು ಈ ವಿಷಯದಲ್ಲಿ ಹುಡುಗರಿಗಿಂತ ತುಂಬಾ ಅದೃಷ್ಟವಂತರು ಅಂತ ಹೇಳಲಾಗತ್ತೆ. ಯಾಕೆಂದ್ರೆ ಶುಕ್ರಗ್ರಹದಿಂದ ಅವರಿಗೆ ಎಲ್ಲಾ ರೀತಿಯ ಸುಖ ಹಾಗೂ ಯಶಸ್ಸು ಮತ್ತು ಲಕ್ಷ್ಮೀದೇವಿಯ ಕೃಪೆ ಯಾವಾಗ್ಲೂ ಇರುತ್ತೆ ಅಂತ ಹೇಳಬಹುದು. ಇನ್ನೊಂದು ವಿಷಯ ಏನು ಅಂದ್ರೆ, ಗುಳಿಕೆನ್ನೆ ಇರೋ ಹುಡುಗಿಯರಿಗೆ ಅತ್ತೆಯ ಸುಖದ ಅಭಾವ ಅವರ ಜೀವನದಲ್ಲಿರುತ್ತೆ. ಅನೇಕ ಬಾರಿ ಅವರು ಅತ್ತೆ ಇಲ್ಲದ ಮನೆಗೆ ಸೊಸೆಯಾಗಿ ಹೋಗ್ತಾರೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಥರದ ಪ್ರಭಾವ ಹುಡುಗರಲ್ಲಿ ಇರೋದಿಲ್ಲ. ಶುಕ್ರದ ಪ್ರಭಾವದಲ್ಲಿ ಹುಟ್ಟಿದ ಈ ಜನರ ದೇಹವು ತುಂಬಾ ನಾಜೂಕಾಗಿರುತ್ತೆ. ಅಂದ್ರೆ ಇವರು ಕೋಮಲ ದೇಹ ಹಾಗೂ ಒಳ್ಳೆಯ ದೇಹ ರಚನೆಯನ್ನ ಹೊಂದಿರ್ತಾರೆ. ಸ್ವಭಾವದಿಂದ ಸಹ ಇವರು ತುಂಬಾ ಸಾಫ್ಟ್ ಆಗಿರ್ತಾರೆ. ಇವರು ತುಂಬಾ ವಿಲಾಸಿ ಜೀವನವನ್ನೇ ಇಷ್ಟಪಡ್ತಾರೆ. ಸಂಗೀತ ಪ್ರಿಯರಾಗಿರ್ತಾರೆ. ಅಲ್ಲದೆ ಭರತನಾಟ್ಯ ಹಾಗೂ ಕಲೆಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾರೆ. ಇದರಿಂದ ಸಮಾಜದಲ್ಲಿ ಆಕರ್ಷಣೆಯ ಕೇಂದ್ರ ಬಿಂದು ಆಗಿ ಬಿಡ್ತಾರೆ. ಹೀಗಾಗಿ Dimple ಇರೋ ಜನರು ವಿಶೇಷವಾಗಿ ಕಾಣಿಸ್ತಾರೆ. ಆದ್ರೆ ಬಾಲ್ಯದ ಕೆಲವು ವರ್ಷ ಅಂದ್ರೆ ಹನ್ನೆರಡರಿಂದ ಹದಿನೆಂಟು ವರ್ಷದವರೆಗೆ ಇವರ ಜೀವನದಲ್ಲಿ ಹಲವಾರು ಏರುಪೇರುಗಳು ಕಂಡ್ರೂ ಸಹ ಇವರು ಸಮಾಜದಲ್ಲಿ ತುಂಬಾ ಯಶಸ್ಸು ಗಳಿಸಿ ಜನರ ಪ್ರೀತಿಗೆ ಪಾತ್ರರಾಗ್ತಾರೆ. ಇವರಲ್ಲಿ ತುಂಬಾ ಪಾಸಿಟಿವ್ ಆಟಿಟ್ಯೂಡ್ ಇರುತ್ತೆ. ಇದರಿಂದ ಇವರು ಯಾವಾಗ್ಲೂ ಸಮಾಜದಲ್ಲಿ ನಾಯಕತ್ವ ಸ್ವಭಾವ ಇರುತ್ತೆ. ಜೊತೆಗೆ ಯಾವತ್ತೂ ಕೂಡ ಸುಲಭವಾಗಿ ಸೋಲನ್ನು ಒಪ್ಕೊಳ್ಳುವ ಜಾಯಮಾನ ಇವರದ್ದಾಗಿರಲ್ಲ.
ಶುಕ್ರನ ದೃಷ್ಟಿ ಇವರ ಮೇಲೆ ಇರೋದ್ರಿಂದ ಯಾವಾಗ್ಲೂ ಶುಭ ಇವರ ಬೆನ್ನ ಹಿಂದೆ ಇರುತ್ತೆ. ಇವರ ಸ್ವಭಾವದ ಬಗ್ಗೆ ಹೇಳೋದಾದ್ರೆ ಇವರು ಯಾವ ಕೆಲಸವನ್ನಾದ್ರೂ ಕೂಡ ತುಂಬಾ ಶ್ರದ್ಧೆಯಿಂದ ಮಾಡ್ತಾರೆ. ಇವರನ್ನ ಮದುವೆಯಾಗೋ ಬಾಳ ಸಂಗಾತಿ ಯಾವಾಗ್ಲೂ ಇವರನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರೆ, ರಕ್ಷಣೆ ಮಾಡ್ತಾರೆ. ಅಲ್ಲದೆ ಇವರಿಂದ ತುಂಬಾ ಪ್ರೀತಿಯನ್ನ ಪಡಿತಾರೆ. ಆದ್ರೆ Dimple ಇರೋ ಜನರು ಲಕ್ಷ್ಮಿಯಂತೆ ತುಂಬಾ ಚಂಚಲರಾಗಿರ್ತಾರೆ ಅಂತ ಹೇಳಲಾಗಿದೆ. ಇವರ ಮುಂದೆ ಇರೋರು ಇವರಿಗೆ ಸರಿಯಾಗಿ ಮನ್ನಣೆ ಕೊಡದಿದ್ರೆ ಇವರು ಬಹುಬೇಗನೆ ಬೇರೆ ಕಡೆ ಆಕರ್ಷಿತರಾಗ್ತಾರೆ ಅನ್ನೋದು ಸತ್ಯವಾದ ಮಾತು. ಹೀಗಾಗಿ ಗುಳಿಕೆನ್ನೆ ಹೊಂದಿರುವವರನ್ನ ಬಾಳ ಸಂಗಾತಿಯನ್ನಾಗಿ ಪಡೆಯುವಂತವರು ತಮ್ಮ ಬಾಳ ಸಂಗಾತಿಗೆ ಸಾಕಷ್ಟು ಸಮಯ ಕೊಟ್ಟು ಅವರನ್ನ ಸಂತೋಷಪಡಿಸೋದು ತುಂಬಾನೇ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಗುಳಿಕೆನ್ನೆ ಹೊಂದಿರೋರು ತಾವು ಅಲ್ಲದೆ ತಮ್ಮ ಜೊತೆ ಇರೋರನ್ನ ಸದಾ ಖುಷಿಯಾಗಿಟ್ಕೊಂಡಿರೋದಕ್ಕೆ ಬಯಸ್ತಾರೆ. ಅಲ್ಲದೆ ತಮ್ಮ ಪ್ರೀತಿ ಪಾತ್ರರ ಖುಷಿಗಾಗಿ ಯಾವ ಕೆಲಸವನ್ನಾದ್ರೂ ಮಾಡೋದಕ್ಕೆ ಅವರು ಸಿದ್ಧರಾಗಿರ್ತಾರೆ. ಇನ್ನೊಂದು ವಿಷಯ ಏನು ಅಂದ್ರೆ ಇವರು ತುಂಬಾ ಸೌಂದರ್ಯ ಪ್ರಜ್ಞೆಯನ್ನ ಹೊಂದಿರ್ತಾರೆ. ತೊಡುವ ಬಟ್ಟೆಯಾಗಿರ್ಲಿ ಹಾಗೂ ಅಲಂಕಾರಿಕ ಸಾಮಗ್ರಿಗಳ ಬಗ್ಗೆ ತುಂಬಾ ಆಸಕ್ತಿಯನ್ನ ಹೊಂದಿರ್ತಾರೆ. ವಿಶೇಷವಾದ ಸುಗಂಧ ದ್ರವ್ಯಗಳನ್ನು ಕೂಡ ಇಷ್ಟಪಡ್ತಾರೆ. ಈ ತರಹದ ಜನರಿಗೆ ಹಣದ ಕೊರತೆ ಕಾಡೋದೇ ಇಲ್ಲ ಮತ್ತು ಹೆಚ್ಚಾಗಿ ಹೊಸ ಹೊಸ ಉಡುಪು ಹಾಗೇನೆ ಚಿನ್ನದ ಆಭರಣ ಶಾಪಿಂಗ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಇವರ ಇಷ್ಟದ ಊಟದ ಬಗ್ಗೆ ಹೇಳೋದಾದ್ರೆ ಇವರು ಸಿಹಿ ತಿಂಡಿಯನ್ನ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ಗುಲಾಬ್ ಜಾಮೂನ್, ಜಿಲೇಬಿ ಅಲ್ಲದೆ ಮೈಸೂರ್ ಪಾಕ್ ತರಹದ ಸ್ವೀಟ್ಗಳನ್ನ ತುಂಬಾ ಇಷ್ಟಪಡ್ತಾರೆ. ಇವರು ಮನೆಯಲ್ಲಿ ಮಾಡುವಂತಹ ಅಡುಗೆಗಳನ್ನ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳಬಹುದು. ಮತ್ತು ಹೊಸ ಹೊಸ ರುಚಿಯ ಅಡುಗೆಗಳನ್ನ ಮಾಡಿಕೊಂಡು ಮನೆಯವ್ರ ಜೊತೆಗೆ ಊಟ ಮಾಡೋದು ಅಂದ್ರೆ ಇವ್ರಿಗೆ ಇಷ್ಟವಾದ ಹಾಬಿ. ಇದಲ್ಲದೆ ಇವರು ಕೆಂಪು, ಹಳದಿ ಮತ್ತು ಗುಲಾಬಿ ಬಣ್ಣಗಳನ್ನ ಇಷ್ಟಪಡ್ತಾರೆ. ಇವರಿಗೆ ಮಕ್ಕಳಂದ್ರೆ ತುಂಬಾನೇ ಇಷ್ಟ. ಅಲ್ಲದೆ ಮಕ್ಕಳ ಜೊತೆ ಕಾಲ ಕಳೆಯೋದು ಅಂತಂದ್ರೆ ಇವ್ರಿಗೆ ಇಷ್ಟವಾದ ಕೆಲಸ. ನಾವು ಮೊದಲೇ ಹೇಳ್ದಂತೆ ಈ ಫಲಗಳು ಶುಕ್ರನ ಪ್ರಭಾವ ಎಷ್ಟರ ಮಟ್ಟಿಗೆ ನಿಮ್ಮ ಜಾತಕದಲ್ಲಿ ಮತ್ತು ನಿಮ್ಮ ರಾಶಿಯಲ್ಲಿ ಇದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ. ಅದಕ್ಕಾಗಿ ವಿಷ್ಣು ಪುರಾಣ ಮತ್ತು ಸಮುದ್ರಶಾಸ್ತ್ರದ ಪ್ರಕಾರ ಇಲ್ಲಿ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಇಂದು ನಾವು ಹೇಳಿರುವ ಈ ವಿಷಯಗಳನ್ನ ನಿಮ್ಮ ಜಾತಕದ ಪ್ರಕಾರ ವಿಶ್ಲೇಷಿಸಿ ನಿಮ್ಮ ಜೀವನವನ್ನ ಸುಂದರಗೊಳಿಸಿಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಗುಳಿಕೆನ್ನೆ ಇದ್ರೆ ಮತ್ತು ಮೇಲಿನ ಯಾವ ಯಾವ ಸ್ವಭಾವಗಳು ನಿಮ್ಮ ಜೊತೆ ಮ್ಯಾಚ್ ಆಗುತ್ತೆ ಅನ್ನೋದನ್ನ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದು. ವೀಕ್ಷಕರೇ, ನಿಮ್ಮ ಕೆನ್ನೆ ಮೇಲೆ ಗುಳಿ ಬೀಳ್ತಾ ಇದ್ರೆ ನಿಮ್ಮನ್ನ ಈ ಅದೃಷ್ಟ ಹುಡುಕೊಂಡ್ ಬರುತ್ತೆ. ನಿಮಗೆ ಜೀವನದಲ್ಲಿ ಯಾವ ಭೋಗಭಾಗ್ಯಗಳು ದೊರೆಯುತ್ತೆ ಅನ್ನೋ ರಹಸ್ಯದ ವಿಷಯಗಳನ್ನ ತಿಳಿಸಿದಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ. JEEth media network YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. JEEth media network YouTube ಚಾನೆಲ್ನ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ವಿಡಿಯೋದ ಕೆಳಗಡೆ ಕ್ರಿಯೇಟ್ ಪಕ್ಕದಲ್ಲಿ thanks button ಇದೆ, ಅದನ್ನ ಒತ್ತಿ ಮತ್ತು ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯವನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ನಮ್ಮ JEEth media network ಸಮಸ್ತ ವೀಕ್ಷಕರ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.